ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆ ಮಹಾಶಿವರಾತ್ರಿ ಹಬ್ಬದ ವಿಚಾರಗಳನ್ನು ತಿಳಿಸ್ತಾ ಇದ್ದೇನೆ. ಗುರುವಾರ ಸಾರಿ ಬುಧವಾರ ಇಪ್ಪತ್ತಾರನೇ ತಾರೀಕು ಮಹಾಶಿವರಾತ್ರಿ ಹಬ್ಬ. ಈ ಹಬ್ಬದ ದಿನ ನಾವು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಬೋಣ. ಶಿವರಾತ್ರಿ ಅಂತಂದರೆ ರಾತ್ರಿಯೆಲ್ಲ ಈಶ್ವರನನ್ನು ಜಾಗರಣೆ ಮಾಡ್ತಕ್ಕಂಥದ್ದು, ಜಪ ಮಾಡ್ತಕ್ಕಂಥದ್ದು, ಸ್ತೋತ್ರ ಪಾರಾಯಣ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದಾಗಿ ಬರ್ತದೆ. ನಾವು ಈ ದಿನ ನಿರಾಹಾರ ಉಪವಾಸದಿಂದ, ಅಂದರೆ ಒಂದು ಲೋಟ ನೀರನ್ನು ಸಹ ಕುಡಿಯದೆ ಉಪವಾಸಾದಿ ವ್ರತಗಳಿಂದ ಈಶ್ವರನನ್ನು ಆರಾಧನೆ ಮಾಡಿದರೆ ನಮ್ಮ ಕರ್ಮದೋಷಗಳೆಲ್ಲ ಪರಿಹಾರ ಆಗಿ ಶುಭ ಫಲ ಸಿಗುತ್ತೆ ಅಂತೇಳಿ ಉಲ್ಲೇಖಗಳು ಇವೆ. ಶಿವನ ಬಗ್ಗೆ ತಿಳಿದವರು ತಿಳಿಯದೆ ಇರುವವರು ಯಾರೂ ಇಲ್ಲ. ಪ್ರಪಂಚದ ಎಲ್ಲ ಕಡೆಯಲ್ಲೂ ಈಶ್ವರನ ಆರಾಧನೆ ನಡೆದೇ ನಡೆಯುತ್ತೆ. ವಿಶೇಷವಾಗಿ ಶಿವನ ದೇವಾಲಯಗಳಲ್ಲಿ ಬೆಳಿಗ್ಗೆಯಿಂದಲೇ ಪೂಜಾ ಕಾರ್ಯಗಳು ಪ್ರಾರಂಭ ಆಗ್ತವೆ. ಇಲ್ಲಿ ನಿಮಗೆ ಒಂದಿಷ್ಟು ಸಲಹೆಗಳನ್ನು ಕೊಡ್ತಾ ಇದ್ದೇನೆ. ಬುಧವಾರ ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ನೀವು ಮಂಗಳವಾರ ಸಂಜೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ದೇವರ ಚಿತ್ರಪಟ, ಮೂರ್ತಿ, ವಿಗ್ರಹಗಳನ್ನೆಲ್ಲ ಚಿತ್ರಪಟಗಳನ್ನು ಒದ್ದೆ ಬಟ್ಟೆಯಿಂದ ಒರೆಸಿ, ವಿಗ್ರಹಗಳನ್ನು ಶುದ್ಧವಾದ ನೀರಿನಿಂದ ತೊಳೆದು ಶುದ್ಧೀಕರಿಸಿ, ಗಂಧ ಕುಂಕುಮಾಕ್ಷತೆಗಳನ್ನೆಲ್ಲ ಇಟ್ಟು ದೇವರ ಮನೆಯನ್ನೆಲ್ಲ ವಸ್ತ್ರದಿಂದ ಒರೆಸಿ ಶುದ್ಧೀಕರಣ ಮಾಡಿ ಎಲ್ಲ ದೇವರ ಚಿತ್ರಪಟಗಳನ್ನು ನೀಟಾಗಿ ಜೋಡಣೆ ಮಾಡಿಕೊಂಡು ಗಂಧ ಕುಂಕುಮಾದಿಗಳನ್ನು ಲೇಪನ ಮಾಡಿ ಶುದ್ಧವಾಗಿ ಇಟ್ಟಿರಿ. ಈ ಬುಧವಾರದ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಐದು ಗಂಟೆ ಆಚೀಚೆ ಸ್ನಾನಾದಿಗಳನ್ನು ಮಾಡಿಕೊಂಡು, ಸ್ನಾನ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸಾಧ್ಯವಾದರೆ ನೀರಿಗೆ ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕ್ಕೊಳ್ಳಿ, ಅಥವಾ ಬಿಲ್ವಪತ್ರೆ ಇದ್ದರೆ ಬಿಲ್ವಪತ್ರೆಯನ್ನು ಒಂಚೂರು ಹಾಕ್ಕೊಂಡು ಸ್ನಾನವನ್ನು ಮಾಡಿ. ಸ್ನಾನ ಮಾಡಿದ ಆದ ಮೇಲೆ ನಿಮ್ಮ ಮನೆಯ ದೇವರಿಗೆ ಶುಚಿಭೂರ್ತರಾಗಿ ಕೂತ್ಕೊಂಡು ಹೂ ಪತ್ರೆಗಳನ್ನೆಲ್ಲ ಇಟ್ಟು ದೀಪವನ್ನು ಹಚ್ಚಿ ಮೊದಲಿಗೆ ಗುರುವಿನ ಧ್ಯಾನವನ್ನು ಮಾಡಿ. ಗುರುಬ್ರಹ್ಮೋ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಧ್ಯಾನ ಆದಮೇಲೆ ವಿಘ್ನೇಶ್ವರ ಧ್ಯಾನವನ್ನು ಮಾಡಿ ನಿಮ್ಮ ಮನೆ ದೇವರುಗಳನ್ನೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಮನೆ ದೇವರಿಗೆ ದೀಪ ಹಚ್ಚಿ ನೈವೇದ್ಯಗಳನ್ನು ಸಮರ್ಪಣೆ ಮಾಡಿ ಪೂಜೆ ಮಾಡ್ತಕ್ಕಂಥದ್ದು ಮೊದಲ ಆದ್ಯ ಕರ್ತವ್ಯ. ಇಲ್ಲಿ ಪೂಜೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಬಿಲ್ವಪತ್ರೆಯನ್ನು ಈ ದಿನ ನೀವು ನಿಮ್ಮ ಮನೆ ದೇವರಿಗೆ ಅರ್ಪಣೆ ಮಾಡಲೇಬೇಕು. ಶಿವರಾತ್ರಿ ಹಬ್ಬದ ವಿಶೇಷವೇ ಬಿಲ್ವಪತ್ರೆ, ಈಶ್ವರನಿಗೆ ಪ್ರಿಯವಾದಂಥ ಬಿಲ್ವಪತ್ರೆ. ಇದಕ್ಕೆ ಸಂಬಂಧಿಸಿದ ಒಂದು ಮಂತ್ರ ಸಹ, ಸ್ತೋತ್ರ ಸಹ ಉಂಟು, ಬಿಲ್ವಾಷ್ಟಕಂ ಅಂತ ಹೇಳಿ. ಒಂದು ತುಂಡು ಬಿಲ್ವಪತ್ರೆಯನ್ನು ಅರ್ಪಿಸಿದರೂ ಸಹ ಕೋಟಿ ಜನ್ಮಗಳಷ್ಟು ಪುಣ್ಯ ಸಿಗುತ್ತೆ ಅಂತಕ್ಕಂಥ ಉದಾಹರಣೆಗಳಿದೆ. ಈ ದಿನ ತಪ್ಪದೆ ಬಿಲ್ವಪತ್ರೆಯನ್ನು ನಿಮ್ಮ ಮನೆ ದೇವರುಗಳಿಗೆಲ್ಲ ಅರ್ಪಣೆ ಮಾಡಿ. ಈ ಹೊರಗಡೆ ತಂದಂಥ ಬಿಲ್ವಪತ್ರೆಗಳನ್ನು ಶುದ್ಧಿ ಮಾಡಿ, ಧೂಳೆಲ್ಲ ಕೂತಿರ್ತತೆ, ಮಣ್ಣು ಕುಂತಿರ್ತತೆ, ಅದನ್ನು ನೀವು ಮಂಗಳವಾರ ಮುಂಚಿತವಾಗಿ ತಂದಿಟ್ಕೊಂಡು ಅಥವಾ ನೀವು ವ್ಯಾಪಾರ ಮಳಿಗೆಗಳಲ್ಲಿ ತಂದರೂ ಸಹ ಕ್ಲೀನಾಗಿ ಶುದ್ಧೀಕರಣ ಮಾಡಿಕೊಂಡು ಬುಧವಾರ ಐದು ಐದೂವರೆ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರಿಗೆ ಅರ್ಪಣೆ ಮಾಡಿ ಪೂಜೆ ಮಾಡಿ. ಪೂಜೆಯೆಲ್ಲ ಮುಗಿದ ಬಳಿಕ ಶಿವನ ಪಾರಾಯಣವನ್ನು ಅಥವಾ ಪಂಚಾಕ್ಷರಿ ಮಂತ್ರವನ್ನು ಜಪ ಮಾಡೋದು ಭಾಳ ಉತ್ತಮ. ಓಂ ನಮಃ ಶಿವಾಯ ಈ ಮಂತ್ರವನ್ನು ಕನಿಷ್ಠ ಪಕ್ಷ ನೂರ ಎಂಟು ಬಾರಿಯಾದರೂ ಜಪಿಸಿದರೆ ಭಾಳ ಒಳ್ಳೆಯದು. ಇಲ್ಲ ಹತ್ತು ಮಾಲೆ ಜಪ ಮಾಡಬೇಕು ಅಂತ ಹೇಳ್ತೀವಿ, ಸಾವಿರದ ಎಂಟು ಸಲ, ಅಥವಾ ನಿಮ್ಗೆ ಇಷ್ಟವಾದಂಥ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಲ ಜಪ ಮಾಡಿ. ಜಪ ಮುಗಿದ ಬಳಿಕ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅನಂತರ ನೀವು ದೇವಸ್ಥಾನಗಳಿಗೆ ಹೋಗೋದು ಭಾಳ ಉತ್ತಮ. ದೇವಸ್ಥಾನಗಳಿಗೆ ಹೋಗಬೇಕಾದ್ರೂ ಅಷ್ಟೇ, ಅಲ್ಲಿಯೂ ಸಹ ನೀವು ಬಿಲ್ವಪತ್ರೆಯನ್ನು ತೆಗೆದುಕೊಂಡೋಗಿ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡೋಗಿ ಪೂಜೆ ಮಾಡಿಸ್ತಕ್ಕಂಥದ್ದು ಭಾಳ ಉತ್ತಮ. ಸಾಧ್ಯ ಆದರೆ ಶಿವಾಲಯಗಳಲ್ಲಿ ಶಿವನ ಭಜನಾ ಕಾರ್ಯಕ್ರಮಗಳು ನಡೀತಿರ್ತವೆ. ಆ ಭಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಹ ಶಿವನ ಸ್ತೋತ್ರವನ್ನು ಪಾರಾಯಣ ಮಾಡ್ಬೋದು. ಅನಂತರ ನೀವು ಮನೆಗೆ ಬಂದು ಲಘು ಆಹಾರವ ಅಥವಾ ನಿಮಗೆ ಏನು ಪಾನೀಯಗಳು ಬೇಕೋ ಅದನ್ನು ಸ್ವೀಕರಿಸಬಹುದು.
ಶ್ರದ್ಧಾ ಭಕ್ತಿಯಿಂದ ನೀವೆಷ್ಟು ಪ್ರಾರ್ಥನೆ ಮಾಡ್ಕೊತೀರೋ ಅಷ್ಟು ಶುಭ ಫಲಗಳು ಈ ದಿನ ಸಿಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.